ಕನ್ನಡಿಗರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಇಡೀ ನಾಡು ಸಂಭ್ರಮದಲ್ಲಿದೆ. ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. 1956ರಲ್ಲಿ ವಿವಿಧ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದಂತಹ ಕನ್ನಡ ಭಾಷಿಕರೆಲ್ಲರನ್ನೂ ಕೂಡ ಒಂದಾಗಿ ಮಾಡಿ ನಮ್ಮ ಚೆಲುವ ಕನ್ನಡ ನಾಡು ಉದಯವಾದಂಥದ್ದು. ನಮ್ಮ ನಾಡಿನ ಅತ್ಯಂತ ಪ್ರತಿಷ್ಠಿತ ಒಂದು ಸಂಕೇತ ಆಗಿರ್ತಕ್ಕಂಥದ್ದು ಅದು ರಾಜ್ಯದ ರಾಜಧಾನಿಯಾಗಿರುವಂತಹ ಬೆಂಗಳೂರಿನಲ್ಲಿರುವಂತಹ ವಿಧಾನಸೌಧ. ಈ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಅತ್ಯಂತ ಭವ್ಯವಾಗಿರ್ತಕ್ಕಂತಹ ಈ ವಿಧಾನಸೌಧಕ್ಕೆ ಇವತ್ತು ವಿದ್ಯುತ್ ದೀಪದ ಅಲಂಕಾರವನ್ನು ಮಾಡಿರುವಂಥದ್ದು ಬಹಳ ಸುಂದರವಾಗಿ ಇಲ್ಲಿ ಕಾಣ್ತಾ ಇರುವಂಥದ್ದು. ಕೆಂಗಲ್ ಹನುಮಂತಯ್ಯನವರು, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಂತಹ ಕೆಂಗಲ್ ಹನುಮಂತಯ್ಯನವರು ಕೊಟ್ಟಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕೊಡುಗೆ. ಇದನ್ನು ಇಡೀ ನಾಡು ಇವತ್ತು ನೆನಪು ಮಾಡ್ಕೊಳ್ತಾ ಇದೆ. ನಮ್ಮ ಸರ್ಕಾರದ ಸೌಧ ಇದು, ಶಕ್ತಿ ಸೌಧ ಅಂಥೇಳಿ ಕರೀತಾರೆ. ಇವತ್ತು ಈ ಒಂದು ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಒಂದು ವಿದ್ಯುತ್ ದೀಪದ ಅಲಂಕಾರವನ್ನು, ಅದರಲ್ಲೂ ಕನ್ನಡದ ಬಾವುಟದ ಹಳದಿ ಮತ್ತು ಕೆಂಪು ಅರಿಶಿನ ಕುಂಕುಮ ಬಣ್ಣದ ಈ ಒಂದು ಬಾವುಟದ ಒಂದು ವಿದ್ಯುತ್ ದೀಪದ ಅಲಂಕಾರವನ್ನು ಇಲ್ಲಿ ಮಾಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿರುವಂಥದ್ದು, ಈ ಅರಿಶಿನ ಕುಂಕುಮ ಬಣ್ಣದ ಬಾವುಟವನ್ನು ನಮಗೆ ಕೊಟ್ಟಿರುವಂಥವರು ಮ ರಾಮಮೂರ್ತಿಯವರು. ಅವರು ಅಂಥ ಒಂದು ತ್ಯಾಗ ಬಲಿದಾನದ ಮೂಲಕ ನಮ್ಮ ಕನ್ನಡ ನಾಡನ್ನು ಎಲ್ಲ ಹಿರಿಯರು ಕಟ್ಟಿರುವಂಥದ್ದು. 70 ವರ್ಷಗಳು ಸಂದಿದ್ದಾವೆ. 2000 ವರ್ಷಗಳ ಭವ್ಯ ದಿವ್ಯ ಇತಿಹಾಸವನ್ನು ಹೊಂದಿರುವಂತಹ ಕನ್ನಡ ಭಾಷೆ ಇವತ್ತು ಜಗತ್ತಿನ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂತಹ ಭಾಷೆ ಅಂಥೇಳಿ ಪರಿಗಣಿತ ಆಗಿರುವಂಥದ್ದು. ನೋಡಿ, ಇಲ್ಲೆಲ್ಲ ಜನಗಳು ಬಂದು, ಲಕ್ಷಾಂತರ ಜನಗಳೆಲ್ಲರೂ ಸಹಿತ ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. 2000 ವರ್ಷಗಳ ಇತಿಹಾಸದ ಕನ್ನಡ ನಾಡು, ಕನ್ನಡ ಭಾಷೆ ಇವತ್ತು ತನ್ನದೇ ಆಗಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ರಾಜ್ಯವನ್ನು ಹೊಂದಿ ಇವತ್ತು ಎಲ್ಲ ಜನಗಳು ಬಂದು ಇಲ್ಲಿ ನೋಡ್ತಾ ಇರುವಂಥದ್ದು ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ಜನಗಳು ಸಹಿತ ಇಲ್ಲಿ ಬಂದು, ಪುಟ್ಟ ಪುಟ್ಟ ಮಕ್ಕಳು ಎಲ್ಲರೂ ಕೂಡ ಬಂದು ಈ ದೃಶ್ಯವನ್ನು ನೋಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ ದೃಶ್ಯಗಳಲ್ಲಿ. ಈ ಒಂದು ವಿಧಾನಸೌಧ ಸೂರ್ಯಚಂದ್ರರು ಇರುವ ತನಕ ಕೂಡ ನಮ್ಮ ನಾಡಿನ ಪ್ರತಿಷ್ಠಿತ ಸಂಕೇತವಾಗಿ, ನೋಡಿ ಅಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂಥೇಳಿ ಅಲ್ಲಿ ಬರೆದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.
ಸರ್ಕಾರದ ಲಾಂಛನ ಇಲ್ಲಿದೆ. ಮೇಲ್ಭಾಗದಲ್ಲಿ ಇರುವಂಥದ್ದು ಸಿಂಹ, ನಮ್ಮ ರಾಷ್ಟ್ರದ ಲಾಂಛನ. ಇಡೀ ಜಗತ್ತಿನಲ್ಲೇ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಕಟ್ಟಡ ಅಂಥೇಳಿ ಇದು ಹೆಸರುವಾಸಿಯಾಗಿರುವಂಥದ್ದು ವಿಧಾನಸೌಧ. ಇವತ್ತು ಎಲ್ಲ ವಿಧವಾಗಿರ್ತಕ್ಕಂತಹ ಒಂದು ತನ್ನ ವಿಶಿಷ್ಟವಾಗಿರ್ತಕ್ಕಂತಹ ಸೌಂದರ್ಯದಿಂದ, ವಿಶಿಷ್ಟವಾಗಿರ್ತಕ್ಕಂತಹ ವಾಸ್ತುಶಿಲ್ಪದಿಂದ, ಇಂಡೋ ಸಾರ್ಸೆನಿಕ್ ಮತ್ತು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರುವಂತಹ ವಿಧಾನಸೌಧ ಇವತ್ತು ನಮ್ಮ ನಾಡಿನ ಒಂದು ಹೆಮ್ಮೆಯ ಸಂಕೇತ ಆಗಿದೆ. ಎಲ್ಲ ಜನಗಳು ಇಲ್ಲಿ ಬಂದು ಆ ಸುಂದರವಾಗಿರ್ತಕ್ಕಂತಹ ವಿಧಾನಸೌಧದ ಚಿತ್ರಣವನ್ನು ತಮ್ಮ ಕಣ್ಣಲ್ಲಿ ತುಂಬಿಕೊಳ್ತಾ ಇರತಕ್ಕಂಥದ್ದು. ಹಳದಿ ಮತ್ತು ಕೆಂಪು, ಅರಿಶಿನ ಕುಂಕುಮ ಬಣ್ಣದ ನಮ್ಮ ಕನ್ನಡ ನಾಡಿನ ಬಾವುಟದ ಒಂದು ಬಣ್ಣ, ಹಳದಿ ಮತ್ತು ಕೆಂಪು ಬಣ್ಣದ ಈ ಒಂದು ಬಾವುಟವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇರುವಂಥದ್ದು. ಇಲ್ಲಿ ಬಸವೇಶ್ವರರನ್ನ ನಾವು ನೋಡ್ತೇವೆ. ಆ ಭಾಗದಲ್ಲಿ ಕೆಂಪೇಗೌಡ ಮಹಾರಾಜರು ಕೂಡ ನಮಗೆ ಕಾಣ್ತಾ ಇದ್ದಾರೆ. ಬೆಂಗಳೂರು ಮಹಾನಗರವನ್ನು ಕಟ್ಟಿರುವಂಥದ್ದು. ಆ ಭಾಗಗಳಲ್ಲಿ ವಿಕಾಸಸೌಧ ಕೂಡ, ಹೇಗೆ ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ್ರು, ವಿಕಾಸಸೌಧವನ್ನು ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಕಟ್ಟಿರುವಂಥದ್ದು. ವಿಧಾನಸೌಧವನ್ನು 1951ರಲ್ಲಿ ಕಟ್ಟೋದಕ್ಕೆ ಆರಂಭ ಮಾಡ್ತಾರೆ. 1956ರಲ್ಲಿ ಈ ಕಟ್ಟಡ ಕಟ್ಟೋದಕ್ಕೆ ಒಂದು ಮುಕ್ತಾಯ ಆಗ್ತದೆ. ಸುಮಾರು 1.5 ಕೋಟಿ, ಆ ಕಾಲದಲ್ಲೇ 1.5 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ವಿಧಾನಸೌಧವನ್ನು ಕಟ್ಟಿರುವಂಥದ್ದು ಇವತ್ತು ನಮ್ಮ ನಾಡಿನ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಸಂಕೇತ ಆಗಿದೆ. ಎಲ್ರಿಗೂ ಕೂಡ ನಮಸ್ಕಾರ.